ಒಬ್ರು ಯಂಗ್ ಕಪಲ್, ಬಾಯ್‌ಫ್ರೆಂಡ್-ಗರ್ಲ್‌ಫ್ರೆಂಡ್ ಎಲ್ಲ ಜೋಡಿಗಳಿಗೂ ಇರೋ ಆಸೆ ಥರಾನೇ ಇವರು ಸಾಕಷ್ಟು ಕನಸು ಕಂಡಿದ್ರು. ಮರ್ಸಿಡೀಸ್ ಕಾರಲ್ಲಿ ಓಡಾಡಬೇಕು, 7 ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಬೇಕು, ಎಲ್ಲ ಸವಲತ್ತುಗಳಿರೋ ಬಂಗಲೆಯಲ್ಲಿ ವಾಸ ಮಾಡಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ರು. ಆಸೆ ಪಡೋದು ತಪ್ಪಲ್ಲ, ಆದರೆ ಅದನ್ನು ಫುಲ್ಫಿಲ್ ಮಾಡೋಕೆ ಏನು ಮಾಡಬೇಕು? ಕಷ್ಟಪಟ್ಟು ದುಡಿಬೇಕು, ಹಣ ಸಂಪಾದನೆ ಮಾಡಬೇಕಲ್ವಾ? ಆದರೆ ಈ ಜೋಡಿ ಮಾಡಿದ್ದು ಖತರ್ನಾಕ್ ಕೆಲಸ. ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅಂತ ದುರಾಸೆ ಪಟ್ಟು 3 ಜನರನ್ನ ಕೊಂದು ಹಾಕಿದ್ರು. ಇವರ ಈ ಪಾಪದ ಕೆಲಸಕ್ಕೆ ಬಲಿಯಾಗಿದ್ದು ಅಮ್ಮ, ಮಗಳು ಮತ್ತು ಆಗಷ್ಟೇ ಎಂಜಿನಿಯರಿಂಗ್ ಎಕ್ಸಾಮ್ ಬರೆದು ಬಂದಿದ್ದ ಮೊಮ್ಮಗಳು. ಹಾಗಾದ್ರೆ ಏನಿದು ಸ್ಟೋರಿ? ಕೊಲೆ ಮಾಡಿದ ಆ ಖತರ್ನಾಕ್ ಜೋಡಿ ಯಾವುದು? ಸತ್ತ ದುರ್ದೈವಿಗಳು ಯಾರು? ಆರೋಪಿಗಳನ್ನ ಪೊಲೀಸರು ಹೇಗೆ ಅರೆಸ್ಟ್ ಮಾಡಿದ್ರು? ಈಗ ಖತರ್ನಾಕ್ ಅಪರಾಧಿಗಳು ಎಲ್ಲಿದ್ದಾರೆ? ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ ಏನ್ ಆದೇಶ ಕೊಟ್ಟಿದೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಇಂದೋರ್ನಿಂದ. ಇಲ್ಲಿನ ಶಾಪಿಂಗ್ ಮಾಲ್ ಒಂದಕ್ಕೆ ಮೇಘಾ ದೇಶಪಾಂಡೆ ಎಂಬ ಮಧ್ಯವಯಸ್ಕ ಹೆಣ್ಮಗಳು ಶಾಪಿಂಗ್ಗೆ ಬಂದಿದ್ಲು. ಈಕೆ ಶ್ರೀಮಂತ ಮಹಿಳೆ. ದುಡ್ಡು ಕಾಸು ಒಡವೆ ಯಾವುದಕ್ಕೂ ಕೊರತೆ ಇರಲಿಲ್ಲ. ಮಾಲ್ನಲ್ಲಿ ಸುತ್ತುವಾಗ ಅಚಾನಕ್ಕಾಗಿ ಒಬ್ಬ ಯುವತಿ ಡಿಕ್ಕಿ ಹೊಡಿತಾಳೆ. ಅರೆ ಸಾರಿ ಆಂಟಿ, ನಾನು ಬೇರೆ ಯಾವುದೋ ಟೆನ್ಷನ್ನಲ್ಲಿದ್ದೆ ಅಂಥೇಳಿ ನೆಲಕ್ಕೆ ಬಿದ್ದಿದ್ದ ಮೇಘಾಳ ಬ್ಯಾಗ್ಸನ್ನು ಎತ್ಕೊಡ್ತಾಳೆ. ಹಾಗೆ ಮಾತಾಡ್ತಾ ಕಾರ್ ತನಕ ಬರ್ತಾಳೆ. ಬರುವಾಗ ಹೀಗೆ ಮಾತಾಡ್ತಾ ತನ್ನ ಪರಿಚಯ ಮಾಡ್ಕೋತಾಳೆ. ನಂಬರ್ಸ್ ಎಕ್ಸ್ಚೇಂಜ್ ಆಗುತ್ತೆ. ಅದಾದಮೇಲೆ ಮೇಘ ತನ್ನ ಮನೆಗೆ ಬಂದ್ಬಿಡ್ತಾಳೆ. ಆ ಯುವತಿ ಕೂಡ ಮತ್ತೊಮ್ಮೆ ಸಾರಿ ಹೇಳಿ ಹೊರಟೋಗ್ತಾಳೆ. ಆದರೆ ಇವತ್ತು ನನಗೆ ಪರಿಚಯ ಆದ ಈ ಯುವತಿಯೇ ನನ್ನ ಪಾಲಿನ ಪೂತನ ರಾಕ್ಷಸಿ ಅನ್ನೋದು ಮೇಘಾಗೆ ಗೊತ್ತೇ ಆಗಲಿಲ್ಲ. ಆವತ್ತು 19 ಜೂನ್ 2011 ಭಾನುವಾರ ಸಂಜೆ 6 ಗಂಟೆ ಸುಮಾರು ಇಂದೋರ್ನ ಪಾಶ್ ಏರಿಯಾ ಶ್ರೀನಗರ್ ಕಾಲೋನಿಯಲ್ಲಿ ವಾಸ ಇದ್ದ ದೀಪ್ತಿ ಕಪಿಲ್ ಅನ್ನೋ ಮಹಿಳೆಯೊಬ್ಬರು ತನ್ನ ಫ್ಲ್ಯಾಟ್ಗೆ ಹೋಗ್ತಾ ಇದ್ರು. ಸ್ಟೆಪ್ಸ್ ಹತ್ತುವಾಗ ಫಸ್ಟ್ ಫ್ಲೋರ್ನಲ್ಲಿ ಹೊಸದಾಗಿ ಬಾಡಿಗೆಗೆ ಬಂದಿದ್ದ ದೇಶಪಾಂಡೆ ಮನೆ ಕಡೆ ದೃಷ್ಟಿ ಹೋಗುತ್ತೆ. ಆ ಮನೆ ಫುಲ್ ಕತ್ಲೆ ಇತ್ತು. ದೇಶಪಾಂಡೆ ಫ್ಯಾಮಿಲಿ 15 ದಿನದ ಹಿಂದೆ ಅಷ್ಟೇ ಬಾಡಿಗೆಗೆ ಈ ಫ್ಲ್ಯಾಟ್ ತಗೊಂಡಿದ್ರು. ಎಲ್ಲೋದ್ರು ಇವರು ಅಂತ ಹತ್ರ ಹೋಗಿ ನೋಡ್ತಾರೆ. ಬಾಗಿಲಿಗೆ ಹೊರಗಡೆಯಿಂದ ಚಿಲ್ಕ ಹಾಕಿತ್ತು. ಕೆಳಗೆ ನೋಡಿದ್ರೆ ಬಾಗಿಲಿಂದ ರಕ್ತ ಹರ್ಕೊಂಡು ಬರ್ತಾ ಇತ್ತು. ಕಾರಿಡಾರ್ನಲ್ಲಿ ಯಾರೋ ರಕ್ತ ತುಳ್ಕೊಂಡು ಹೋಗಿರೋ ರೀತಿ ಕಾಣ್ತಿತ್ತು. ಇದನ್ನ ನೋಡಿ ದೀಪ್ತಿಗೆ ಭಯ ಆಗೋಗಿತ್ತು. ಇಲ್ಲಿ ಏನೋ ಅಚಾತುರ್ಯ ನಡೆದಿದೆ ಅನ್ನೋದು ಗೊತ್ತಾಗಿತ್ತು. ತಕ್ಷಣ ಮನೆ ಮಾಲೀಕ ವಿಶಾಲ್ ಪಾಂಡೆಗೆ ಫೋನ್ ಮಾಡ್ತಾರೆ. ಮನೆ ಓನರ್ ವಿಶಾಲ್ ಪಾಂಡೆ ಕೂಡ ಗ್ರೌಂಡ್ ಫ್ಲೋರ್ನಲ್ಲೇ ಇರ್ತಿದ್ರು. ದೀಪ್ತಿ ಮಾತು ಕೇಳಿದ ಕೂಡಲೇ ಫಸ್ಟ್ ಫ್ಲೋರ್ಗೆ ಬರ್ತಾರೆ. ಬೆಲ್ ಮಾಡ್ತಾರೆ. ಒಳಗಿಂದ ಏನೂ ರೆಸ್ಪಾನ್ಸ್ ಸಿಗಲ್ಲ. ಹೆದರ್ಕೊಂಡೆ ಚಿಲ್ಕ ತೆಗೆದು ಒಳಗೆ ಹೋಗ್ತಾರೆ. ಅಲ್ಲಿನ ಸೀನ್ ನೋಡಿ ಬೆಚ್ಚಿ ಬೀಳ್ತಾರೆ. ಜೋರಾಗಿ ಕಿರ್ಚಾಡ್ಬಿಡ್ತಾರೆ. ಯಾಕಂದ್ರೆ 15 ದಿನದ ಹಿಂದೆ ಅಷ್ಟೇ ಬಾಡಿಗೆಗೆ ಬಂದಿದ್ದ 70 ವರ್ಷದ ರೋಹಿಣಿ, 44 ವರ್ಷದ megha Deshpande ಮತ್ತು ಅವರ ಮಗಳು 21 ವರ್ಷದ ಆಶ್ಲೇಷ ದೇಶಪಾಂಡೆ ಅಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಯಾರೋ ಅವರೆಲ್ಲರನ್ನ ಬರ್ಬರವಾಗಿ ಕೊಲೆ ಮಾಡಿದ್ರು. ತಕ್ಷಣ ವಿಶಾಲ್ MIG ಪೊಲೀಸರಿಗೆ ಫೋನ್ ಮಾಡ್ತಾನೆ. ಪೊಲೀಸರು ತಡ ಮಾಡದೆ ಫೊರೆನ್ಸಿಕ್ ಟೀಮ್ ಜೊತೆ ಸ್ಥಳಕ್ಕೆ ಬರ್ತಾರೆ. ಶವ ಪರಿಶೀಲನೆ ಮಾಡ್ತಾರೆ. ಮೇಘಾಳನ್ನ ಗುಂಡು ಹಾರಿಸಿ ಕೊಲ್ಲಲಾಗಿತ್ತು. ಮೇಘಾ ದೇಶಪಾಂಡೆಗೆ ತಲೆಗೆ ಗುಂಡು ಹಾರಿಸಲಾಗಿತ್ತು. ಗುಂಡು ತಲೆಯಿಂದ ಆಚೆ ಹೋಗಿತ್ತು. ರೋಹಿಣಿಗೆ ಚಾಕುಯಿಂದ 16 ಸಲ ಇರಿಯಲಾಗಿತ್ತು. ಕತ್ತು ಸೇರಿದಂತೆ ದೇಹದ ಬೇರೆ ಬೇರೆ ಭಾಗದಲ್ಲೂ ಚಾಕುವಿನ ಮಾರ್ಕ್ಗಳಿದ್ವು. ಹಾಗೆ ಆಶ್ಲೇಷಾಗೂ ಚಾಕುಯಿಂದ ಇರಿಯಲಾಗಿತ್ತು. ಮನಸ್ಸೋ ಇಚ್ಛೆ 23 ಸಲ ಚುಚ್ಚಲಾಗಿತ್ತು. ಶವಗಳು ಬಿದ್ದಿದ್ದ ಜಾಗದಲ್ಲೇ ಇನ್ನೊಂದು ಗುಂಡು ಬಿದ್ದಿತ್ತು. ಆದರೆ ಆ ಗುಂಡು ಯಾರಿಗೂ ತಾಗಿರಲಿಲ್ಲ. ಹಾಗಾದ್ರೆ ಈ ಬುಲೆಟ್ ಯಾರಿಗೆ ತಾಗಿರಬಹುದು? ಪೊಲೀಸರು ಮತ್ತು ಫೊರೆನ್ಸಿಕ್ ಟೀಮ್ crime ಸೀನ್ನಿಂದ ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡೋಕೆ ಶುರು ಮಾಡ್ತಾರೆ. ಘಟನೆ ಬಗ್ಗೆ ಮನೆ ಮಾಲೀಕ ವಿಶಾಲ್ರನ್ನ ವಿಚಾರಣೆ ಮಾಡ್ತಾರೆ. ಸರ್, ಇದು ನನ್ನ ಮನೆ. ಈ ದೇಶಪಾಂಡೆ ಫ್ಯಾಮಿಲಿ 15 ದಿನದ ಹಿಂದೆ ಅಷ್ಟೇ ಬಾಡಿಗೆಗೆ ಬಂದಿದ್ರು. ಮೇಘಾ ಗಂಡ ನಿರಂಜನ್ ದೇಶಪಾಂಡೆ ಅವರು ಬೇರೆ ಸಿಟಿಯಲ್ಲಿ ಇರ್ತಾರೆ. ಅವರು ಉಜ್ಜೈನ್ನಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾರೆ. ಜೂನ್ 18ಕ್ಕೆ ಮಗಳು ಆಶ್ಲೇಷಾಳ ಎಂಜಿನಿಯರಿಂಗ್ ಎಕ್ಸಾಮ್ ಮುಗ್ದಿತ್ತು. ಇವತ್ತು ಎಲ್ಲರೂ ಉಜ್ಜೈನ್ಗೆ ಹೋಗ್ತೀವಿ ಅಂದಿದ್ರು. ಅಷ್ಟರಲ್ಲಿ ಯಾರೋ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಾಗಲೇ ಮೇಘಾ ಗಂಡ ನಿರಂಜನ್ ದೇಶಪಾಂಡೆಗೆ ಸುದ್ದಿ ಗೊತ್ತಾಗಿತ್ತು. ಗಂಡ ಎದ್ನೋ ಬಿದ್ನೋ ಅಂತ ಮನೆಗೆ ಓಡೋಡಿ ಬರ್ತಾರೆ. ಹೆಂಡತಿ ಮೇಘಾ, ಮಗಳು ಆಶ್ಲೇಷ, ಅತ್ತೆ ರೋಹಿಣಿ ರಕ್ತದ ಮಡುವಿನಲ್ಲಿ ಬಿದ್ದಿರೋದನ್ನ ನೋಡಿ ಅವರ ಗಂಟಲಿಂದ ಶಬ್ದನೇ ಹೊರಡಲ್ಲ. ಹಾಗೆ ಸ್ತಬ್ಧವಾಗಿ ಕುಳಿತು ಬಿಡ್ತಾರೆ. ಶವಗಳನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ರಕ್ತ ತುಳ್ಕೊಂಡು ಹೋಗಿರೋ ಮಾರ್ಕ್ ಎಲ್ಲವನ್ನ ಫೊರೆನ್ಸಿಕ್ ತಜ್ಞರು ಫೋಟೋಗ್ರಾಫ್ ಮಾಡಿಕೊಂಡು ನೋಟ್ ಮಾಡ್ಕೊಳ್ತಾರೆ. ಅದರ ಟ್ರೇಸಸ್ ತಗೊಳ್ತಾರೆ. ನಿರಂಜನ್ಗೆ ಸಮಾಧಾನ ಮಾಡಿ ಧೈರ್ಯ ಹೇಳಿ ಕೆಲವೊಂದು ಪ್ರಶ್ನೆ ಕೇಳ್ತಾರೆ. ನಿಮಗೆ ಯಾರ ಮೇಲಾದರೂ ಡೌಟ್ ಇದೆಯಾ? ಯಾರಿಗಾದರೂ ನಿಮ್ಮ ಫ್ಯಾಮಿಲಿ ಮೇಲೆ ದ್ವೇಷ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ನಿರಂಜನ್, ಇಲ್ಲ ಸರ್, ನಮಗೆ ಇಲ್ಲಿ ಯಾರೂ ಪರಿಚಯ ಇಲ್ಲ. ಇವತ್ತು ಸಂಜೆ ಇವರೆಲ್ಲ ಉಜ್ಜೈನ್ಗೆ ಬರ್ತೀವಿ ಅಂದಿದ್ರು. ನಾನು ಅಲ್ಲಿ ವೇಟ್ ಮಾಡ್ತಾ ಕೂತ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಕೊಲೆಯಾಗ್ಬಿಟ್ಟಿದ್ದಾರೆ ಅಂತ ಕಣ್ಣೀರು ಹಾಕ್ತಾರೆ. ಹೆಚ್ಚೇನು ಕೇಳದೆ ಪೋಸ್ಟ್ ಮಾರ್ಟಮ್ ಮುಗಿಸಿ ಬಾಡಿ ಕೊಡ್ತೀವಿ, ನೀವು ಎಲ್ಲ ವಿಧಿವಿಧಾನ ಮುಗಿಸಿ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿ ಪೊಲೀಸರು ಸ್ಥಳದಿಂದ ಹೊರಡ್ತಾರೆ. ಪೊಲೀಸರು ಕೊಲೆ ಪ್ರಕರಣ ದಾಖಲಿಸಿಕೊಂಡು ಕೂಡಲೇ ಟೀಮ್ ಮಾಡಿಕೊಂಡು ತನಿಖೆಗಿಳಿತಾರೆ. ಪೊಲೀಸರಿಗೆ ಬಹುವಾಗಿ ಕಾಡೋ ಪ್ರಶ್ನೆ ಅಂದರೆ ಆ ಎರಡನೇ ಬುಲೆಟ್ ಯಾರಿಗೆ ತಾಗಿರಬಹುದು ಅಂತ. ಬುಲೆಟ್ ತಾಗಿರೋ ವ್ಯಕ್ತಿ ಖಂಡಿತ ಗಾಯಗೊಂಡಿರ್ತಾನೆ, ಅವನೇ ಸ್ಟೆಪ್ಸ್ ಇಳಿದು ಹೋಗಿರಬೇಕು, ಬಹಳ ದೂರ ಹೋಗಿರಲ್ಲ, ಇಲ್ಲೇ ಎಲ್ಲೋ ಅಕ್ಕಪಕ್ಕದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರಬಹುದು ಅನ್ನೋ ಅನುಮಾನ ಪೊಲೀಸರಿಗೆ ಕಾಡ್ತಿತ್ತು.
ಅಪಾರ್ಟ್ಮೆಂಟ್ ಅಕ್ಕಪಕ್ಕದವರನ್ನ ವಿಚಾರಣೆ ಮಾಡ್ತಾರೆ. ಈ ವೇಳೆ ದಿಲೀಪ್ ಸೇನ್ ಅನ್ನೋ ವ್ಯಕ್ತಿಯೊಬ್ಬ ಪೊಲೀಸರಿಗೆ ಮೇಜರ್ ಕ್ಲೂ ಕೊಡ್ತಾನೆ. ಸರ್, ಜೂನ್ 19ಕ್ಕೆ ಸಂಜೆ 5 ಗಂಟೆ ಸುಮಾರಿಗೆ ಆ ರೋಡಿಂದ ನಾನು ಹೋಗ್ತಾ ಇದ್ದೆ. ಆವಾಗ ಇಬ್ರು ಯುವಕರು ಬೈಕಲ್ಲಿ ಕೂತ್ಕೊಂಡಿದ್ರು. ಅದರಲ್ಲಿ ಒಬ್ಬನ ಮೊಣಕೈಯಿಂದ ರಕ್ತ ಬರ್ತಾ ಇತ್ತು, ಮತ್ತೊಬ್ಬನ ಕಾಲಿನ ಹಿಮ್ಮಡಿಯಿಂದ ರಕ್ತ ಸೋರ್ತಿತ್ತು. ನನಗೂ ಯಾಕೋ ಅನುಮಾನ ಬಂತು ಅಂತಾನೆ. ಅವ್ರ ಜೊತೆ ಒಬ್ಳು ಹುಡುಗಿ ಕೂಡ ಇದ್ಲು. ಅವಳು ಜೀನ್ಸ್ ಹಾಕ್ಕೊಂಡಿದ್ಲು. ಓಡ್ ಬಂದು ಆ ಹುಡುಗರ ಜೊತೆ ಬೈಕಲ್ಲಿ ಕೂತ್ಕೊಂಡ್ಲು. ಬೇಗ ಬೇಗ ಹೊರಡಿ ಅಂತ ಗಾಬರಿಯಲ್ಲಿ ಹೇಳ್ತಿದ್ಲು ಅಂತ ದಿಲೀಪ್ ಸೇನ್ ಪೊಲೀಸರಿಗೆ ಹೇಳ್ತಾನೆ. ಬಹುಶಃ ಅವರೇ ಈ ಕೊಲೆ ಮಾಡಿರಬಹುದು, ಬಟ್ ಗಾಡಿ ನಂಬರ್ ಏನೂ ನೆನಪಿಲ್ಲ ಅಂತಾನೆ. ಇತ್ತ ಹಾಡಹಗಲೇ ಮೂವರು ಮಹಿಳೆಯರ ಕೊಲೆ ಸುದ್ದಿ ಕೇಳಿ ಜನ ಹೆದರು ಬಿಟ್ಟಿದ್ರು. ಆರೋಪಿಗಳನ್ನ ಬೇಗ ಅರೆಸ್ಟ್ ಮಾಡಿ ಅಂತ ಪ್ರೊಟೆಸ್ಟ್ ಕೂಡ ಮಾಡಿದ್ರು. ಪೊಲೀಸರ ಮೇಲೂ ಪ್ರೆಷರ್ ಜಾಸ್ತಿ ಆಗಿತ್ತು. ಪೊಲೀಸರು ದಿಲೀಪ್ ಸೇನ್ ಮಾತನ್ನ ನೋಟ್ ಮಾಡ್ಕೊಳ್ತಾರೆ. ಅಕ್ಕಪಕ್ಕದ ಆಸ್ಪತ್ರೆಗೆ ಹೋಗ್ತಾರೆ. ಜೂನ್ 19ಕ್ಕೆ ಯಾರಾದರೂ ಡ್ರೆಸ್ಸಿಂಗ್ ಮಾಡಿಸ್ಕೊಳ್ಳೋಕೆ ಬಂದಿದ್ರಾ ಅಂತ ವಿಚಾರಿಸ್ತಾರೆ. ಒಂದು ಆಸ್ಪತ್ರೆಯಲ್ಲಿ ಪೊಲೀಸರಿಗೆ ಮೇಜರ್ ಇನ್ಫಾರ್ಮೇಶನ್ ಸಿಗುತ್ತೆ. ಆ ರಾತ್ರಿ ಸುಮಾರು 10 ಗಂಟೆಗೆ ಒಬ್ಬ ವ್ಯಕ್ತಿ ಜಿಲ್ಲಾ ಆಸ್ಪತ್ರೆಗೆ ಬಂದಿದ್ದ ಅಂತ ASI Makwana ಅವರಿಗೆ ಮಾಹಿತಿ ಸಿಗುತ್ತೆ. ಆ ವ್ಯಕ್ತಿ ಬಗ್ಗೆ ವಿಚಾರಿಸ್ತಾರೆ. ಅವನ ಹೆಸರು ರಾಹುಲ್ ಅಲಿಯಾಸ್ ಗೋವಿಂದ್ ಅನ್ನೋದು ಗೊತ್ತಾಗುತ್ತೆ. ಅವನಿಗೆ 29 ವರ್ಷ. ಆ ರಾತ್ರಿ ಈ ರಾಹುಲ್ ಆಸ್ಪತ್ರೆಗೆ ಹೋಗಿದ್ದ. ನನ್ನ ಸ್ನೇಹಿತ ಮಾತ್ಮಾತಲ್ಲಿ ಬೈ ಚಾನ್ಸ್ ಗುಂಡು ಹಾರಿಸ್ಬಿಟ್ಟ, ಅದು ನನ್ನ ಕಾಲಿಗೆ ತಾಗಿದೆ ಅಂತ ಹೇಳಿದ್ದ. ಈ ಬಗ್ಗೆ FIR register ಮಾಡಿಸಿದ್ದೀರಾ ಅಂತ ಆಸ್ಪತ್ರೆಯವರು ಕೇಳಿದ್ರು. ಹೌದು, ದೂರು ದಾಖಲಿಸಿದ್ದೀನಿ, ಅದರ ಕಾಪಿ ನನ್ನ ಫ್ರೆಂಡ್ ತಗೊಂಡು ಬರ್ತಾ ಇದ್ದಾನೆ, ಪ್ಲೀಸ್ ನೀವು ಬೇಗ ಬ್ಯಾಂಡೇಜ್ ಮಾಡಿ, ನೋವು ತಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳಿದ್ದ. ಸರಿ ಅಂತ ಮಾನವೀಯತೆ ದೃಷ್ಟಿಯಿಂದ ನಾವು ಡ್ರೆಸ್ಸಿಂಗ್ ಮಾಡಿದ್ವಿ ಅಂತ ಆಸ್ಪತ್ರೆ ಸ್ಟಾಫ್ ಹೇಳ್ತಾರೆ. ಆದರೆ ಆ ರಾತ್ರಿ ರಾಹುಲ್ ಆಸ್ಪತ್ರೆಯಲ್ಲಿ ಸುಳ್ಳು ಹೇಳಿ ಬ್ಯಾಂಡೇಜ್ ಮಾಡಿಸ್ಕೊಂಡಿದ್ದ. ಪೊಲೀಸರಿಗೆ ಇಷ್ಟು ಇನ್ಫಾರ್ಮೇಷನ್ ಸಾಕಿತ್ತು. ತಕ್ಷಣ ಅವನ ಅಡ್ರೆಸ್ ತೆಗೆಸ್ತಾರೆ. ಅವನ ಮನೆ ಘನ್ಶ್ಯಾಮ್ ದಾಸ್ ನಗರದಲ್ಲಿತ್ತು. ಪೊಲೀಸರು ಸೀದಾ ಅವನ ಮನೆಗೆ ಹೋಗ್ತಾರೆ. ಈ ವೇಳೆ ರಾಹುಲ್ ಮನೆಯಲ್ಲೇ ಇದ್ದ. ಅವನ ಕಾಲಲ್ಲಿ ಬ್ಯಾಂಡೇಜ್ ಕೂಡ ಹಾಗೆ ಇತ್ತು. ತಕ್ಷಣ ಅವನನ್ನ ಅರೆಸ್ಟ್ ಮಾಡ್ತಾರೆ. ಅವನ ಮನೆ ಪರಿಶೀಲನೆ ಮಾಡ್ತಾರೆ. ಅಲ್ಲಿ 2 ಚಿನ್ನದ ಬಳೆ, ಒಂದು ಮುರಿದೋಗಿರೋ ಮಾಂಗಲ್ಯ ಸರ ಮತ್ತು ಒಂದು ಪಿಸ್ಟಲ್ ಸಿಗುತ್ತೆ. ಅದೆಲ್ಲವನ್ನು ಪೊಲೀಸರು ವಶಕ್ಕೆ ಪಡಿತಾರೆ. ಅವನನ್ನ ಠಾಣೆಗೆ ಎಳ್ಕೊಂಡು ಬರ್ತಾರೆ. ಬಂದವರೇ ಸರಿಯಾಗಿ ಬೆಂಡೆತ್ತಿ ಬ್ರೇಕ್ ಹಾಕ್ತಾರೆ. ಪೊಲೀಸರ ಟ್ರೀಟ್ಮೆಂಟ್ಗೆ ರಾಹುಲ್ ಪತರುಗುಟ್ಟಿ ಹೋಗಿದ್ದ. ಸಾರ್ ಹೊಡಿಬೇಡಿ, ಎಲ್ಲ ಹೇಳ್ತೀನಿ ಅಂತ ಗೋಗರಿತಾನೆ. ಪೊಲೀಸರು ಲಾಠಿಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಇವನ ಮಾತು ಕೇಳ್ತಾರೆ. ಸರ್, ಈ ಮೂವರ ಕೊಲೆ ನಾನೊಬ್ಬನೇ ಮಾಡಿಲ್ಲ, ನನ್ನ ಜೊತೆ ಇನ್ನೂ ಇಬ್ರು ಇದ್ದಾರೆ ಅಂತಾನೆ. ಒಬ್ಬಳ ಹೆಸರು ನೇಹಾ ವರ್ಮಾ, ಮತ್ತೊಬ್ಬ ಮನೋಜ್ ಅಂತಾನೆ. ಸರ್, ನಮ್ದೇನೂ ಇಲ್ಲ, ನೇಹಾ ವರ್ಮಾನೇ ಎಲ್ಲ ಪ್ಲಾನ್ ಮಾಡಿದ್ದು ಅಂತ ಪೊಲೀಸರಿಗೆ ಹೇಳ್ತಾನೆ.
ಅವತ್ತು 22 ಜೂನ್ 2011 ಬೆಳಗ್ಗೆ 6 ಗಂಟೆ ಸುಮಾರು ಒಬ್ಳು ಯುವತಿ SBI bank ATM ಮುಂದೆ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ಲು. ಯಾರೋ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ, ಸಾರ್ ಇಲ್ಲೊಬ್ಬಳು ಯುವತಿ ತುಂಬಾ ಹೊತ್ತಿಂದ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಾ ಇದ್ದಾಳೆ, ಜೀನ್ಸ್ ಟೀ ಶರ್ಟ್ ಹಾಕೊಂಡಿದ್ದಾಳೆ, ಯಾಕೋ ಇವಳನ್ನ ನೋಡಿದ್ರೆ ಅನುಮಾನ ಬರ್ತಿದೆ, ನೀವು ಬನ್ನಿ ನೋಡಿ ಅಂತ ಹೇಳ್ತಾರೆ. ತಕ್ಷಣ MIG ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ರಾಹುಲ್ ಹೇಳಿದ್ದ ನೇಹಾ ಮುಖಚರ್ಯೆ ಹೋಲ್ತಿತ್ತು. ಸೊ ಅವಳ ಹತ್ರ ಬಂದು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಬನ್ನಿ ಅಂತ ಠಾಣೆಗೆ ಕರ್ಕೊಂಡು ಬರ್ತಾರೆ. ಠಾಣೆಯಲ್ಲಿ ಕೂರಿಸ್ಕೊಂಡು ವಿಚಾರಣೆ ಶುರು ಮಾಡ್ತಾರೆ. ಏನು ನಿಮ್ಮ ಹೆಸರು, ನೀವು ಯಾಕೆ ATM ಹತ್ರ ಓಡಾಡ್ತಿದ್ರಿ ಅಂತಾರೆ. ಸರ್, ನನ್ನ ಹೆಸರು ನೇಹಾ ವರ್ಮಾ, ಏನೋ ಕೆಲಸ ಇತ್ತು ಅದಕ್ಕೆ ಅಲ್ಲೇ ಇದ್ದೆ, ಅದರಲ್ಲೇನು ತಪ್ಪು, ನನ್ನನ್ನು ಯಾಕೆ ಠಾಣೆಗೆ ಕರ್ಕೊಂಡು ಬಂದಿದ್ದೀರಾ ಅಂತ ಪೊಲೀಸರಿಗೆ ಆವಾಜ್ ಹಾಕಿ ಕೇಳ್ತಾಳೆ. ಏನಿಲ್ಲ, ಯಾವುದೋ ಕೇಸ್ ಸಲುವಾಗಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಷ್ಟೇ ಅಂತ ನಾಜೂಕಾಗಿ ಮಾತಾಡ್ತಾರೆ. ನಿಮಗೆ ಮೇಘಾ ದೇಶಪಾಂಡೆ ಗೊತ್ತಾ ಅಂತಾರೆ. ಮೇಘಾ ಹೆಸರು ಕೇಳಿದ ಕೂಡಲೇ ನೇಹಾ ಕಕ್ಕಾಬಿಕ್ಕಿ ಆಗೋಗ್ತಾಳೆ. ಯಾರದು ಮೇಘಾ, ನನಗೇನೂ ಗೊತ್ತಿಲ್ಲ, ನಾನು ಹೋಗಬೇಕು ಅಂತ ಹೇಳಿ ಹೊರಡೋಕೆ ಅಣಿಯಾಗ್ತಾಳೆ. ಇವಳ ಬಗ್ಗೆ ಆಲ್ರೆಡಿ ಪೊಲೀಸರಿಗೆ ಕನ್ಫರ್ಮ್ ಆಗಿತ್ತು. ಅದಕ್ಕೆ ನೋಡಮ್ಮ, ಇವೆಲ್ಲ ಡೌ ಮಾಡಿದ್ದು ಸಾಕು, ನೀನಾಗೆ ಬಾಯಿ ಬಿಡ್ತೀಯಾ, ಇಲ್ಲ ನಮ್ಮ ಸ್ಟೈಲಲ್ಲಿ ಟ್ರೀಟ್ಮೆಂಟ್ ಶುರು ಮಾಡೋಣವಾ ಅಂತ ಲೇಡಿ ಕಾನ್ಸ್ಟೇಬಲ್ನ ಕರೀತಾರೆ. ಪೊಲೀಸರ ಗಡಸು ಮಾತಿಗೆ ನೇಹಾ ಬೆವ್ತು ಹೋಗಿದ್ಲು. ಅಲ್ಲೇ ಚೇರ್ ಮೇಲೆ ಕೂತ್ಕೊಬಿಡ್ತಾಳೆ. ನಿನ್ಗೂ ದೇಶಪಾಂಡೆ ಫ್ಯಾಮಿಲಿಗೂ ಏನು ಸಂಬಂಧ, ಯಾಕೆ ಕೊಲೆ ಮಾಡದೆ ಹೇಳು ಅಂತಾರೆ. ಮತ್ತು ಕಳ್ಳಾಟ ಆಡೋಕೆ ಆರಂಭಿಸೋಕು ಮೊದಲೇ ಲೇಡಿ ಕಾನ್ಸ್ಟೇಬಲ್ ರಫ್ ಕೈ ನೇಹಾಳ ಕೆನ್ನೆ ಮೇಲೆ ಆಟೋಗ್ರಾಫ್ ಕೊಟ್ಟಾಗಿತ್ತು. ಒಂದೇ ಏಟಿಗೆ ತಲೆ ಗಿರ್ ಅಂತ ತಿರುಗಿತ್ತು. ಮರು ಮಾತಾಡದೆ ತನ್ನ ಜೀನ್ಸ್ ಪ್ಯಾಂಟ್ ಜೇಬಿಗೆ ಕೈ ಹಾಕಿ ಮೃತ ಆಶ್ಲೇಷ ದೇಶಪಾಂಡೆ ಹೆಸರಿನ ATM card ತೆಗೆದು ಟೇಬಲ್ ಮೇಲೆ ಇಡ್ತಾಳೆ. ಹೆಚ್ಚು ನಖರ ಮಾಡದೆ ಸ್ಟೋರಿ ಶುರು ಮಾಡ್ತಾಳೆ. ಇಲ್ಲಿಂದ ದುರಾಸೆಯ ಭಯಾನಕ ಕಥೆ ತೆರೆದುಕೊಳ್ಳುತ್ತೆ. ಸರ್, ನನ್ನ ಹೆಸರು ನೇಹಾ ವರ್ಮಾ, ನನಗೆ 23 ವರ್ಷ ವಯಸ್ಸು. ನಮ್ಮಪ್ಪ ವ್ಯಾನ್ ಡ್ರೈವರ್, ನಮ್ಮದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ. ದುಡ್ಡು ಕಾಸಿಗೆ ತುಂಬ ಕಷ್ಟ ಇದೆ. ನನಗೂ ಮದುವೆ ವಯಸ್ಸಾಗ್ತಾ ಇದೆ. ಆದರೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದ ನನ್ನ ಅಪ್ಪ ಅಮ್ಮನಿಗೆ ನನ್ನ ಮದುವೆ ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು. ನನಗೆ ಒಬ್ಬ ಬಾಯ್‌ಫ್ರೆಂಡ್ ಇದ್ದಾನೆ, ಅವನ ಹೆಸರು ರಾಹುಲ್ ಚೌಧರಿ. ಅವನಿಗೆ ಮತ್ತೊಂದು ಹೆಸರಿದೆ ಗೋವಿಂದ್. ನಾವಿಬ್ಬರು ತುಂಬ ವರ್ಷದಿಂದ ಲವ್ ಮಾಡ್ತಾ ಇದ್ದೀವಿ. ಆದರೆ ಅವನಿಗೆ ಒಳ್ಳೆ ಕೆಲಸ ಇಲ್ಲ, ನನ್ನ ಹತ್ರನೂ ಹೇಳ್ಕೊಳ್ಳುವಂಥ ದೊಡ್ಡ ಕೆಲಸ ಇಲ್ಲ. ಇಬ್ಬರಿಗೂ ಹಣದ ತೊಂದರೆ ಇದೆ. ಆದರೂ ಇಬ್ಬರು ತುಂಬ ಪ್ರೀತಿಸ್ತೀವಿ. ಎಲ್ಲರ ಥರ ನಾವು ಶ್ರೀಮಂತರಾಗಬೇಕು, ದುಡ್ಡು ಮಾಡಬೇಕು ಅಂತ ನಮಗೂ ಆಸೆ ಇದೆ. ನಾವು ಐಷಾರಾಮಿ ಕಾರಲ್ಲಿ ಓಡಾಡಬೇಕು, ದೊಡ್ಡ ದೊಡ್ಡ ಹೋಟೆಲ್ನಲ್ಲಿ ಸ್ಟೇ ಮಾಡಬೇಕು, ಒಳ್ಳೆ ಮನೆ ಮಾಡಬೇಕು, ಸಾಕಷ್ಟು ಚಿನ್ನದ ಒಡವೆ ಮಾಡಿಸಬೇಕು, ಫಾರಿನ್ ಟೂರ್ ಮಾಡಬೇಕು ಅಂತ ನಾನು ಮತ್ತು ರಾಹುಲ್ ಕನಸು ಕಂಡಿದ್ವಿ ಸಾರ್. ಆದರೆ ಅದು ಅಷ್ಟು ಈಸಿ ಇರಲಿಲ್ಲ.
ಸೊ ರಾತ್ರೋರಾತ್ರಿ ಹೇಗೆ ರಿಚ್ ಆಗಬೇಕು ಅಂತ ಯಾವಾಗಲೂ ಯೋಚಿಸ್ತಾ ಇದ್ವಿ. ಆವತ್ತೊಂದಿನ ನಾನು ಶಾಪಿಂಗ್ಗೆ ಅಂತ ಮಾಲ್ಗೆ ಹೋಗಿದ್ದೆ. ಆ ದಿನ ಮಾಲ್ನಲ್ಲಿ ತುಂಬ ಕ್ರೌಡ್ ಇತ್ತು. ಆ ಟೈಮಲ್ಲಿ ನಾನು ಒಬ್ಬ ಹೆಂಗಸನ್ನು ನೋಡಿದೆ. ಅವಳು ಮೈ ಮೇಲೆ ಸಿಕ್ಕಾಪಟ್ಟೆ ಚಿನ್ನ ಹಾಕ್ಕೊಂಡಿದ್ಲು. ಕೈಯಲ್ಲಿ ಚಿನ್ನದ ಬಳೆ, ಬೆರಳುಗಳಲ್ಲಿ ಉಂಗುರ, ಕತ್ತಲ್ಲಿ ನೆಕ್ಲೆಸ್ ಎಲ್ಲ ಇತ್ತು. ಅದೆಲ್ಲ ನೋಡಿ ನನಗೂ ಆಸೆ ಆಯಿತು. ಅದೇ ಥರ ನಾನು ಚಿನ್ನ ಹಾಕ್ಕೋಬೇಕು ಅನ್ನಿಸ್ತು. ಜೊತೆಗೆ ಒಂದು ಕಿರಾತಕ ಆಲೋಚನೆಯೂ ಬಂತು. ಹೀಗೆ ಹೋಗುವಾಗ ನಾನು ಬೇಕು ಬೇಕು ಅಂತಾನೆ ಆ ಹೆಂಗಸಿಗೆ ಡಿಕ್ಕಿ ಹೊಡೆದೆ. ಅವಳ ಎರಡೂ ಕೈಯಲ್ಲಿ ದೊಡ್ಡ ದೊಡ್ಡ ಬ್ಯಾಗ್ಗಳಿದ್ವು. ನಾನು ಡಿಕ್ಕಿ ಹೊಡೆದ ರಭಸಕ್ಕೆ ಅವಳ ಎರಡೂ ಬ್ಯಾಗ್ಸ್ ಬಿದ್ದೋದ್ವು. ನನಗೆ ಏನೂ ಗೊತ್ತಿಲ್ಲದಂತೆ ನಾಟಕ ಮಾಡಿ "I am really sorry aunty" ಅಂದೆ. ಬಿದ್ದೋಗಿದ್ದ ಎಲ್ಲ ಐಟಮ್ಸ್ ಬ್ಯಾಗ್ಗೆ ಹಾಕಿ ಅವಳಿಗೆ ಕೊಟ್ಟೆ. ಹಾಗೆ ಮಾತಾಡ್ತಾ ಪರಿಚಯ ಮಾಡಿಕೊಂಡೆ. ಅವಳ ಹೆಸರು ಮೇಘಾ ದೇಶಪಾಂಡೆ. ನಾನು ಮೇಘಾ ಜೊತೆ ತುಂಬ ಸಾಫ್ಟಾಗಿ, ಪೊಲೈಟಾಗಿ, ಪ್ರೀತಿಯಿಂದ ಮಾತಾಡಿದೆ. ಅವಳ ಜೊತೆಗೆ ನಡ್ಕೊಂಡು ಪಾರ್ಕಿಂಗ್ ಲಾಟ್ವರೆಗೆ ಹೋದೆ. ಬ್ಯಾಗ್ಗಳನ್ನು ಕಾರಲ್ಲಿ ಇಟ್ಟೆ. ನನ್ನ ಹೆಲ್ಪಿಂಗ್ ನೇಚರ್ ಮೇಘಾಗೆ ತುಂಬ ಇಷ್ಟ ಆಗೋಯ್ತು. ಅವರು ಕೂಡ ನನ್ನ ಜೊತೆ ತುಂಬ ಚೆನ್ನಾಗಿ ಮಾತಾಡಿದರು. ನೀನೇನು ಕೆಲಸ ಮಾಡ್ತಾ ಇದ್ದೀಯಮ್ಮ ಅಂತ ಕೇಳಿದರು. ನಾನೇನೋ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾ ಇದ್ದೀನಿ ಆಂಟಿ ಅಂದೆ. ಅದಕ್ಕವರು, ನೋಡು, ನಾನು ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಇದು ಚೈನ್ ಲಿಂಕ್ ಬಿಸ್ನೆಸ್, ನೀನು ಜಾಯ್ನ್ ಆಗು, ಇದರಲ್ಲಿ ಒಳ್ಳೆ ದುಡ್ಡಿದೆ, ನೀನು ಸೆಟ್ಲ್ ಆಗ್ಬೋದು ಅಂತ ಹೇಳಿದರು. ಅವರ ಫೋನ್ ನಂಬರ್ ಕೊಟ್ಟು ಮನೆ ಅಡ್ರೆಸ್ ಕೂಡ ಹೇಳಿದರು. ಫ್ರೀ ಇದ್ದಾಗ ಒಮ್ಮೆ ಮನೆಗೆ ಬಾ ಅಂತ ಹೇಳಿ ಕಾರಲ್ಲಿ ಹೋಗ್ಬಿಟ್ರು. ನನಗೆ ಮೇಘ ನೋಡಿದ ಕೂಡಲೇ ಚಿನ್ನದ ಮೊಟ್ಟೆ ಇಡೋ ಕೋಳಿ ನೋಡ್ದಂಗಾಯ್ತು. ಹೇಗಾದರೂ ಮಾಡಿ ಈ ಕೋಳಿನ ಬೇಟೆಯಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಅದಾಗಿ ಮಾರನೇ ದಿನದಿಂದನೇ ನಾನು ಅವರಿಗೆ ಫೋನ್ ಮಾಡಿದೆ. ಡೈಲಿ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ, ಮೆಸೇಜ್ ಕೂಡ ಮಾಡ್ತಿದ್ದೆ. ಮೇಘ ಕೂಡ ನನ್ನ ಜೊತೆ ಫ್ರೆಂಡ್ಲಿ ಆಗಿದ್ದರು. ನಾವಿಬ್ಬರು ಗಂಟೆಗಟ್ಟಲೆ ಮಾತಾಡ್ತಾ ಇದ್ವಿ. ಒಂದೆರಡು ಸಲ ಅವರ ಮನೆಗೂ ಹೋಗಿದ್ದೆ. ಆಗ ಮನೆಯಲ್ಲಿ ಯಾರ್ಯಾರಿದ್ದಾರೆ, ಏನೆಲ್ಲ ಇದೆ, ಎಲ್ಲೆಲ್ಲಿ ಏನೇನು ಐಟಮ್ಸ್ ಇಟ್ಟಿದ್ದಾರೆ ಅಂತೆಲ್ಲ ಸ್ಟಡಿ ಮಾಡಿಕೊಂಡು ಬಂದಿದ್ದೆ ಸಾರ್ ಅಂತ ನೇಹ ಪೊಲೀಸರಿಗೆ ಹೇಳ್ತಾಳೆ. ಎಲ್ಲವನ್ನ ಬಂದು ರಾಹುಲ್ಗೆ ಅಪ್ಡೇಟ್ ಮಾಡ್ತಾ ಇದ್ದೆ. ನೋಡು, ಮೇಘಾ ಆಂಟಿ ಸಖತ್ ರಿಚ್, ಅವ್ರ ಹತ್ರ ಒಡವೆ ದುಡ್ಡು ಬೇಕಾದಷ್ಟಿದೆ. ಅವ್ರ ಗಂಡ ಬ್ಯಾಂಕ್ ಮ್ಯಾನೇಜರ್, ಅವನು ಇವ್ರ ಜೊತೆಗೆ ಇರಲ್ಲ, ಉಜ್ಜೈನ್ನಲ್ಲಿರ್ತಾನೆ. ಮನೆಯಲ್ಲಿ ಮೇಘ, ಅವರಮ್ಮ ಮತ್ತು ಮೇಘಾಳ ಮಗಳು ಮಾತ್ರ ಇರೋದು ಅಂತ ಹೇಳಿದ್ದೆ. ನೋಡು, ನಾವು ಎಷ್ಟೇ ದುಡಿದ್ರೂ ಅಷ್ಟು ದುಡ್ಡು ಮಾಡೋಕ್ಕೆ ನೋ ಚಾನ್ಸ್. ಸೊ ಒಂದು ಕೆಲಸ ಮಾಡೋಣ, ಹೊಡೆದ್ರೆ ಆನೇನೇ ಹೊಡಿಬೇಕು, ಚಿಕ್ಕ ಪುಟ್ಟ ಕೆಲಸ ಮಾಡಿದರೆ ಏನೂ ಯೂಸ್ ಇಲ್ಲ. ಮೇಘ ಮನೆಗೆ ಹೋಗಿ ಲೂಟಿ ಮಾಡೋಣ, ಹೇಗೂ ಅವಳ ಮನೆಗೆ ನನಗೆ ಈಸಿ ಆಕ್ಸೆಸ್ ಇದೆ ಅಂತ ಹೇಳಿದೆ. ಆ ದುಡ್ಡಲ್ಲಿ ನಾವಿಬ್ಬರೂ ಮದುವೆ ಮಾಡಿಕೊಂಡು ಆರಾಮಾಗಿರೋಣ ಅಂತಲೂ ಹೇಳಿದೆ. ನನ್ನ ಮಾತು ರಾಹುಲ್ಗೆ ಹಿಡಿಸಿತ್ತು. ಸರಿ, ಒಂದೇ ರಾತ್ರಿ ಕೋಟಿ ಕುಬೇರರಾಗಬಹುದು ಅಂತ ಅವನೊಂದು ಪ್ಲಾನ್ ಮಾಡ್ದ. ಒಂದು ಕೆಲಸ ಮಾಡೋಣ, ಮನೆಗೆ ನುಗ್ಗಿ ಹಣ ಒಡವೆ ದೋಚೋಣ, ಆದರೆ ನೀನು ಅವರಿಗೆ ಪರಿಚಯ ಇದೆಯಾ, ಅಕಸ್ಮಾತ್ ಕಂಪ್ಲೇಂಟ್ ಕೊಟ್ಟರೆ ಸಿಕ್ಕಾಕೊಳ್ತೀವಿ, ಸೊ ಮೂರೂ ಜನರನ್ನು ಕೊಂದು ಬಿಡೋಣ, ಅವರು ಬದುಕಿದ್ರೇನೆ ಅಲ್ವಾ ಕಂಪ್ಲೇಂಟ್ ಕೊಡೋದು ಅಂತ ರಾಹುಲ್ ಹೇಳ್ದ. ಕೊಲೆ ಅಂದಾಗ ನನಗೂ ಸ್ವಲ್ಪ ಭಯ ಆಯಿತು ಸರ್, ಬಟ್ ಐಷಾರಾಮಿ ಲೈಫ್ ನೆನಪಿಸ್ಕೊಂಡು ಓಕೆ ಅಂದ್ಬಿಟ್ಟೆ ಸರ್ ಅಂತ ನೇಹ ಪೊಲೀಸರಿಗೆ ಹೇಳ್ತಾಳೆ. ಸೇಮ್ ಮಾತು ರಾಹುಲ್ ಕೂಡ ಪೊಲೀಸರ ಬಳಿ ಹೇಳಿದ್ದ. ಇಲ್ಲಿಂದ ರಾಹುಲ್ ಈ ಖತರ್ನಾಕ್ ಸ್ಟೋರಿ ಮುಂದುವರಿಸ್ತಾನೆ. ಸರ್, ನಾನು ಗನ್ ತರ್ತೀನಿ, ಎಲ್ಲರನ್ನ ಗುಂಡು ಹಾರಿಸಿ ಕೊಂದ್ಬಿಡೋಣ ಅಂದೆ. ಅದಕ್ಕೆ ನೇಹಾ ಕೂಡ ಒಪ್ಕೊಂಡ್ಲು. ನಿನ್ನ ಹತ್ರ ಗನ್ ಎಲ್ಲಿದೆ ಅಂತ ಕೇಳಿದ್ಲು. ನನ್ನ ಫ್ರೆಂಡ್ ಮನೋಜ್ ಅಂತ ಒಬ್ಬ ಇದ್ದಾನೆ, ಅವನ ಹತ್ರ ಈಸ್ಕೊಂಡು ಬರ್ತೀನಿ ಅಂದೆ. ಮನೋಜ್ಗೂ ದುಡ್ಡಿನ ಅವಶ್ಯಕತೆ ಇತ್ತು. ನಾನು ಮನೋಜ್ಗೆ ಫೋನ್ ಮಾಡಿದೆ. ಅವನ ಹತ್ರ ಪಿಸ್ಟಲ್ ಇದೆ. ನಮ್ಮಿಬ್ಬರ ಪ್ಲಾನ್ ಬಗ್ಗೆ ಮನೋಜ್ಗೆ ಹೇಳಿದಾಗ ನಾನೂ ನಿಮ್ಮ ಜೊತೆ ಸೇರ್ಕೋತೀನಿ ಅಂದ. ಸರಿ ಅಂತ ಅವನನ್ನು ಶಾಮೀಲು ಮಾಡ್ಕೊಂಡ್ವಿ ಸರ್ ಅಂತ ರಾಹುಲ್ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಮತ್ತೆ ನೇಹ ಮಾತಾಡ್ತಾಳೆ. ಸರ್, ಅವತ್ತು 19 ಜೂನ್ 2011 ನಮ್ಮ ಪ್ಲಾನ್ ಪ್ರಕಾರ ಮೇಘಾ ದೇಶಪಾಂಡೆಗೆ ನಾನು ಕಾಲ್ ಮಾಡಿದೆ. ಆಂಟಿ, ನೀವು ಮಾಡ್ತಿರೋ ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ನನಗೆ ಇಂಟ್ರೆಸ್ಟ್ ಇದೆ, ಯಾವ ರೀತಿ ಜಾಯಿನ್ ಆಗಬೇಕು, ಅದರ ಪ್ರೊಸೀಜರ್ ಏನು ಅಂತ ಕೇಳಿದೆ. ಅದಕ್ಕೆ ಮೇಘಾ ಆಂಟಿ, ಫೋನ್ನಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಒಂದು ಕೆಲಸ ಮಾಡು, ನೀನು ಫ್ರೀ ಇದ್ದರೆ ಮನೆಗೆ ಬಾ, ಒಳ್ಳೆ ಟೀ ಮಾಡ್ತೀನಿ, ಕುಡ್ಕೊಂಡು ಮಾತಾಡೋಣ ಅಂದರು. ಮೊದಲಿಗೆ ನಾನೊಬ್ಬಳೇ ಮನೆಗೆ ಹೋದೆ. ಮೇಘಾ ಆಂಟಿ ನನ್ನನ್ನು ಆತ್ಮೀಯವಾಗಿ ಕೂರಿಸಿ ಟೀ ಮಾಡಿಕೊಟ್ರು. ಚೈನ್ ಮಾರ್ಕೆಟಿಂಗ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಒಂದು ಫಾರ್ಮ್ ಕೂಡ ಕೊಟ್ಟರು. ಆಂಟಿ, ಇದು ಯಾಕೋ ನನಗೆ ಅಷ್ಟಾಗಿ ಅರ್ಥ ಆಗ್ತಾ ಇಲ್ಲ, ಫಾರ್ಮ್ ಫಿಲ್ ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ. ಇಲ್ಲೇ ಹತ್ರದಲ್ಲಿ ನನ್ನ ಫ್ರೆಂಡ್ ಇದ್ದಾನೆ, ನಿಮಗೆ ಅಭ್ಯಂತರ ಇಲ್ಲ ಅಂದರೆ ಅವನನ್ನೂ ಕರೀಲ್ಲ ಅಂದೆ. ಅದಕ್ಕವರು ನೋ ಪ್ರಾಬ್ಲಮ್ ಕರಿ ಅಂದರು. ನಾನು ರಾಹುಲ್ಗೆ ಕಾಲ್ ಮಾಡಿದೆ. ಅವನು ಮನೋಜ್ ಜೊತೆಗೆ ಬೈಕಲ್ಲಿ ಬಂದ. ಇಬ್ಬರೂ ಮನೆ ಒಳಗೆ ಬಂದರು. ಮನೋಜ್ ತಾನು ತಂದಿದ್ದ ಪಿಸ್ಟಲ್ ತೆಗೆದು ಮೇಘಾ ಆಂಟಿ ತಲೆಗೆ ಶೂಟ್ ಮಾಡೇ ಬಿಟ್ಟ. ಬುಲೆಟ್ ಮೇಘಾಳ ತಲೆ ಸೀಳ್ಕೊಂಡು ಹೋಯ್ತು. ಮೇಘಾ ಅಲ್ಲೇ ಸತ್ತೋದ್ರು. ಶಬ್ದ ಕೇಳಿ ರೂಮಲ್ಲಿದ್ದ ಮೇಘಾಳ ಅಮ್ಮ ಮತ್ತು ಮಗಳು ಹೊರಗೆ ಬಂದರು. ಹಾಲ್ಗೆ ಬರ್ತಾ ಇದ್ದಂತೆ ಮನೋಜ್ ಅಜ್ಜಿಯನ್ನ ಶೂಟ್ ಮಾಡೋಕೆ ಟ್ರೈ ಮಾಡ್ದ. ಆದರೆ ಮಿಸ್ ಫೈರ್ ಆಗಿ ಗುಂಡು ರಾಹುಲ್ ಕಾಲಿಗೆ ತಾಗ್ಬಿಡ್ತು. ಅವನ ಕಾಲಿಂದ ರಕ್ತ ಹರಿಯೋಕೆ ಶುರುವಾಯಿತು. ಗಾಬರಿಯಾದ ಮನೋಜ್ ಕಿಚನ್ನಿಂದ ಚಾಕು ತಗೊಂಡು ಅಜ್ಜಿಗೆ ಎರೆದು ಬಿಟ್ಟ. 16 ಸಲ ಚುಚ್ಚಿದ. ಇದೆಲ್ಲ ಕ್ಷಣಾರ್ಧದಲ್ಲಿ ಆಗೋಯ್ತು. ಎಲ್ಲವನ್ನ ಅಲ್ಲೇ ನಿಂತು ನೋಡ್ತಿದ್ದ ಆಶ್ಲೇಷ ಹೆದರಿ ನಡುಗ್ತಾ ಇದ್ಲು. ಎಲ್ಲೂ ಓಡ್ ಹೋಗೋಕೆ ಅವಳಿಗೆ ಜಾಗ ಇರಲಿಲ್ಲ. ಹೋಗಿ ATM card ತಗೊಂಡ್ ಬಾ ಅಂತ ಹೇಳಿದೆ. ಅವಳ ಹತ್ರ ATM card ತಗೊಂಡು ಪಿನ್ ನಂಬರ್ ಈಸ್ಕೊಂಡ್ವಿ. ನಂತರ ಅವಳಿಗೂ ಚಾಕುಯಿಂದ 23 ಸಲ ಎದೆ, ಕುತ್ತಿಗೆ, ಹೊಟ್ಟೆ ಸೇರಿದಂತೆ ದೇಹದ ಬೇರೆ ಬೇರೆ ಭಾಗಗಳಿಗೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ವಿ. ಹಲ್ಲೆ ಮಾಡುವಾಗ ಮನೋಜ್ ಮೊಣಕೈಗೂ ಏಟಾಯಿತು. ಅವನಿಗೂ ರಕ್ತ ಬರ್ತಿತ್ತು. ನೋಡ ನೋಡ್ತಿದ್ದಂತೆ ಮನೆಯೆಲ್ಲ ರಕ್ತ ಸಿಕ್ತವಾಗಿತ್ತು ಅಂತ ತಾನು ಮಾಡಿದ ನೀಚ ಕೆಲಸದ ಬಗ್ಗೆ ನೇಹಾ ಪೊಲೀಸರಿಗೆ ಹೇಳ್ತಾಳೆ. ಫ್ಲೋರ್ ಮೇಲೆಲ್ಲ ರಕ್ತ ಹರಡಿತ್ತು. ಅದರ ಮೇಲೆ ನಡ್ಕೊಂಡು ಹೋಗಿ ಮನೆಯಲ್ಲಿದ್ದ 1.5 ಲಕ್ಷ ಕ್ಯಾಶ್, 5 ಲಕ್ಷದ ಒಡವೆ, ATM card ತಗೊಂಡು ನಾವು 3 ಜನ ಬೈಕಲ್ಲಿ ಎಸ್ಕೇಪ್ ಆಗಿಬಿಟ್ವಿ. ಆದರೆ ರಾಹುಲ್ ಕಾಲಿಗೆ ಬುಲೆಟ್ ತಾಗಿದ್ರಿಂದ ಅವನಿಗೆ ನಡೆಯೋಕ್ಕಾಗ್ತಿರ್ಲಿಲ್ಲ. ಸೊ ಅವನು ಆಸ್ಪತ್ರೆಗೆ ಹೋಗಲೇಬೇಕಾಯಿತು. ಇಲ್ಲ ಅಂದಿದ್ರೆ ನಾವು ನಿಮ್ಮ ಕೈಗೆ ಸಿಗ್ತಾನೇ ಇರಲಿಲ್ಲ ಸಾರ್ ಅಂತ ಏನೋ ದೊಡ್ಡ ಸಾಧನೆ ಮಾಡಿರೋರ ಥರ ನೇಹಾ ಪೊಲೀಸರಿಗೆ ಹೇಳಿದ್ಲು. ನೇಹಾ ಮತ್ತು ರಾಹುಲ್ ಸ್ಟೇಟ್ಮೆಂಟ್ ಆಧರಿಸಿ ಪೊಲೀಸರು ಮನೋಜ್ನನ್ನ ಅರೆಸ್ಟ್ ಮಾಡಿದ್ರು. ಮೂವರಿಂದ ಚಿನ್ನದ ಬಳೆ, ನೆಕ್ಲೆಸ್, ಕ್ಯಾಶ್ ರಿಕವರ್ ಮಾಡಿದ್ರು. ಅದನ್ನ ಮೇಘಾ ಅವರ ಗಂಡ ನಿರಂಜನ್ ದೇಶಪಾಂಡೆ ಮತ್ತು ಅಣ್ಣ ಡಾಕ್ಟರ್ ದೀಪಕ್ ಹರಿ ರಾಣಾಡೆ ಅವರಿಗೆ ಕೊಡ್ತಾರೆ. ಪಾಪ, ತಮ್ಮ ಕುಟುಂಬ ಸದಸ್ಯರನ್ನ ಕಳ್ಕೊಂಡಿದ್ದ ಅವರಿಗೆ ದಿಕ್ಕೇ ತೋಚದಂತಾಗಿತ್ತು. PM ರಿಪೋರ್ಟ್ನಲ್ಲೂ ಗುಂಡು ತಗುಲಿ ಮೇಘಾ ಮೃತಪಟ್ಟಿದ್ದಾರೆ ಮತ್ತು ಚಾಕು ಇರಿತದಿಂದ ರೋಹಿಣಿ ಮತ್ತು ಆಶ್ಲೇಷ ಸತ್ತಿದ್ದಾರೆ ಅಂತ ಹೇಳಲಾಗಿತ್ತು. ಪೊಲೀಸರು ಮೂವರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸ್ತಾರೆ. ಇಂದೋರ್ ಸೆಷನ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಕೋರ್ಟ್ ಮೂವರಿಗೂ ಜೀವಾವಧಿ ಶಿಕ್ಷೆ ನೀಡಿ ಆದೇಶ ಹೊರಡಿಸುತ್ತೆ. ಇದರ ವಿರುದ್ಧ ಮೂವರು ಹೈಕೋರ್ಟ್ಗೆ ಅಪೀಲ್ ಮಾಡ್ತಾರೆ. ನೇಹಾ, ರಾಹುಲ್ ಮತ್ತು ಮನೋಜ್ ಈ ಮೂವರು ಆರೋಪಿಗಳು ಮೂರು ಜನರೇಷನ್ನ ಅಸಹಾಯಕ ಮಹಿಳೆಯರನ್ನ ದುರಾಸೆಗೆ ಕೊಲೆ ಮಾಡಿದ್ದಾರೆ. ಇವರು ಕ್ಷಮೆಗೆ ಅರ್ಹರಲ್ಲ ಅಂತ ಹೈಕೋರ್ಟ್ ಅಭಿಪ್ರಾಯಪಟ್ಟಿತ್ತು. ಇದು ರೇರೆಸ್ಟ್ ಆಫ್ ರೇರ್ ಕೇಸ್ ಅಂತ ಹೇಳಿ ಕೆಳ ನ್ಯಾಯಾಲಯದ ಆದೇಶವನ್ನ ಗಲ್ಲು ಶಿಕ್ಷೆಯಾಗಿ ಪರಿವರ್ತಿಸುತ್ತೆ. ಇದನ್ನ ಪ್ರಶ್ನಿಸಿ ಮೂವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡ್ತಾರೆ. ಇದೇ ವರ್ಷ ಅಂದರೆ 14 ಮೇ 2025ಕ್ಕೆ ಸುಪ್ರೀಂ ಕೋರ್ಟ್ ಇವರ ಮರಣದಂಡನೆ ಶಿಕ್ಷೆಯನ್ನ 25 ವರ್ಷಗಳ ಜೈಲು ಶಿಕ್ಷೆಯಾಗಿ ಕನ್ವರ್ಟ್ ಮಾಡಿ ಆದೇಶ ನೀಡಿದೆ. ಸದ್ಯ ನೇಹಾ ಸೆಂಟ್ರಲ್ ಜೈಲ್ನಲ್ಲಿದ್ದಾಳೆ. ಅಲ್ಲಿ ಮಹಿಳಾ ಸಹ ಖೈದಿಗಳಿಗೆ ಬ್ಯೂಟಿ ಪಾರ್ಲರ್ ಮತ್ತು ಕಸೂತಿ ಕೆಲಸವನ್ನ ಹೇಳ್ಕೊಡ್ತಾ ಇದ್ದಾಳೆ. ಧನದಾಹಿ ದುರಾಸೆಯ ಪಿಶಾಚಿಗಳು ಮಾಡಬಾರದನ್ನ ಮಾಡಿ ಈಗ ಜೈಲು ಪಾಲಾಗಿದ್ದಾರೆ. ಶ್ರೀಮಂತರಾಗಬೇಕು, ಐಷಾರಾಮಿ ಬದುಕು ಸಾಗಿಸಬೇಕು ಅಂದರೆ ಅದಕ್ಕೆ ತಕ್ಕಂತೆ ಕಷ್ಟಪಟ್ಟು ದುಡಿಬೇಕು. ಅದು ಬಿಟ್ಟು ಹೀಗೆ ಶಾರ್ಟ್ಕಟ್ ಹಿಡಿದ್ರೆ ಆ ದಾರಿ ನಿಮ್ಮನ್ನ ಜೈಲಿಗೆ ಕರ್ಕೊಂಡು ಹೋಗೋದು ನೆನಪಿರಲಿ. ಈ ಪ್ರಕರಣ ನೋಡ್ತಾ ಇದ್ರೆ ನಿಜಕ್ಕೂ ಅಯ್ಯೋ ಅನಿಸುತ್ತೆ. ಜೊತೆಗೆ ಮೇಘಾ ಮೇಲೆ ಕೋಪವೂ ಬರುತ್ತೆ. ಫಸ್ಟ್ ಆಫ್ ಆಲ್ ಬೇರೆಯವರ ಕಣ್ಣು ಕುಕ್ಕುವ ಹಾಗೆ ಚಿನ್ನ ಹಾಕ್ಕೊಂಡು ಓಡಾಡೋ ಅವಶ್ಯಕತೆಯೇ ಇರಲಿಲ್ಲ. ಜೊತೆಗೆ ಯಾರೋ ಅನ್ನೋನ್ ವ್ಯಕ್ತಿಗೆ ಫೋನ್ ನಂಬರ್ ಕೊಟ್ಟು ಮನೆ ಅಡ್ರೆಸ್ ಕೊಟ್ಟಿದ್ದು ಖಂಡಿತ ತಪ್ಪು. ಬೀದಿಲಿ ಹೋಗೋ ಮಾರಿ ನಮ್ಮನೆ ಒಳಗೂ ಬನ್ರಿ ಅಂತ ತಾನೇ ತನ್ನ ಸಾವನ್ನ ಆಹ್ವಾನಿಸಿಬಿಟ್ಲು ಅನಿಸುತ್ತೆ. ಪಾಪ ಆ ಇಳಿ ವಯಸ್ಸಿನ ಜೀವ, ಇನ್ನೂ ಬಾಳಿ ಬದುಕಬೇಕಿದ್ದ ಪ್ರಾಯದ ಹುಡುಗಿ ಎಲ್ಲರೂ ಈ ದುರಾಸೆಯ ಪಿಶಾಚಿಗಳಿಗೆ ಬಲಿಯಾಗಿ ಹೋದರು. ನಿರಂಜನ್ ದೇಶಪಾಂಡೆ ಮಗಳು ಇಂಜಿನಿಯರ್ ಆಗ್ತಾಳೆ ಅಂತ ಬೆಟ್ಟದಷ್ಟು ಕನಸು ಕಂಡಿದ್ರು. ಎಲ್ಲವೂ ಅವರ ಚಿತೆಯಲ್ಲಿ ಭಸ್ಮವಾಗಿ ಹೋಯಿತು. ಒಂದು ಮಾತಿದೆ, ನಮ್ಮ ಬದುಕು ತುಂಬ ಜನರ ಕನಸು ಅಂತ. ಹಾಗಂತ ಯಾರಿಗೋ ಹೆದರುಕೊಂಡು ಬದುಕೋದು ಬೇಡ, ಬಟ್ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕಲ್ವಾ? ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.